ಮನೆ ಎಂಟ್ರಿ ಆದ ತಕ್ಷಣ ಇಲ್ಲಿ ಒಂದು ಲಕ್ಸುರಿ ಟಿವಿ ಯೂನಿಟ್ ಜೊತೆಗೆ ಹಾಲಲ್ಲಿ ಹಿಂಗೆ ನೋಡಿದ್ರೆ ದೇವರೇ ಶಾಕ್ ಆಗೋ ಥರ ಒಂದು ದೇವ್ರ ಮನೆ ಕೂಡ ಮಾಡಿದೀವಿ. ಸರ್, ಖಾಲಿ ಮನೆ ಕೊಡಿ ಸರ್, ಇದೇ ರೀತಿ ಲಕ್ಸುರಿಯಸ್ ಇರೋ ಇಂಟೀರಿಯರ್ಸ್ನ ಕಡಿಮೆ ಬೆಲೆಯಲ್ಲಿ ನಾವು ಮಾಡ್ಕೊಡ್ತೇವೆ. ಸರ್, ದೊಡ್ಡ ದೊಡ್ಡ ಸೆಲೆಬ್ರಿಟಿ ಮನೆಯಲ್ಲಿ ನೀವು ಯಾವ ಥರ ವಾರ್ಡ್ರೋಬ್ ನೋಡ್ತೀರಾ, ಅದೇ ವಾರ್ಡ್ರೋಬ್ನ ನಿಮ್ಮ ಮನೆಗೆ ಕಮ್ಮಿ ಬೆಲೆಯಲ್ಲಿ ನಾವು ಮಾಡ್ಕೊಡ್ತೀವಿ. ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ಸಂಗಮೇಶ್ ಅಂತ, ಯೂನಿಕ್ ಡಿಸೈನ್ ಸ್ಟುಡಿಯೋಯಿಂದ ಮಾತಾಡ್ತಿರೋದು. ನಾವು ಆಲ್ಮೋಸ್ಟ್ ಒಂದು 10 ವರ್ಷಗಳಿಂದ ಬೆಂಗಳೂರು ಮತ್ತು ಬೆಂಗಳೂರು ಸುತ್ತಮುತ್ತ ಇಂಟೀರಿಯರ್ ಡಿಸೈನಿಂಗ್ ಸರ್ವಿಸ್ನ ಅಫೋರ್ಡೆಬಲ್ ಪ್ರೈಸಲ್ಲಿ ಲಕ್ಸುರಿ ಡಿಸೈನ್ಸನ್ನು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಸೊ ಬನ್ನಿ ವೀಕ್ಷಕರೇ, ಇವತ್ತು ಕನಕಪುರ ರೋಡಲ್ಲಿ ಒಂದು 3 BHK ಅಪಾರ್ಟ್ಮೆಂಟನ್ನು ಇಂಟೀರಿಯರ್ ಡಿಸೈನ್ ಮಾಡಿದ್ದೀವಿ. ಸೊ ಬನ್ನಿ ನೋಡೋಣ ಹೇಗಿದೆ. ಸೊ ಮೊದಲನೇದಾಗಿ ಎಂಟ್ರಿ ಆದ ತಕ್ಷಣ ಒಂದು ವಾರ್ಮ್ welcome ಬೇಕು ಅಂತ ತುಂಬ ಚಿಕ್ಕ ಜಾಗದಲ್ಲಿ ಈ ಥರ ರಾಧಾಕೃಷ್ಣ ವಾಲ್ಪೇಪರ್ ಹಾಕಿ ಮತ್ತು ಹಾಗೆ ವುಡ್ ವರ್ಕು ಪ್ಲಸ್ ಲೈಟಿಂಗ್ಸ್ ಎಲ್ಲ ಪ್ರೊವೈಡ್ ಮಾಡಿ, ಸೊ ಈ ಥರ ಒಂದು ವಾರ್ಮ್ ವೆಲ್ಕಮ್ನ ಕ್ರಿಯೇಟ್ ಮಾಡಿದ್ದೀವಿ. ಇದಕ್ಕೆ ಫೋಯರ್ ಏರಿಯಾ ಅಂತ ಹೇಳ್ತೀವಿ. ಸೊ ಹಾಗೆ ಮುಂದೆ ಕಂಟಿನ್ಯೂ ಬಂದರೆ ಇಲ್ಲಿ ಒಂದು ಕಸ್ಟಮೈಸ್ ವಾಲ್ಪೇಪರ್ ಇದೆ. ಸೊ ಇದು ಕಸ್ಟಮರ್ ರಿಕ್ವೈರ್ಮೆಂಟು ಆಯಿತು, ಪ್ಲಸ್ ನಾವು ಮುಂಚೆನೇ 3D ಕೊಟ್ಟಿರ್ತೀವಿ. ಆಸ್ ಪರ್ 3D ಈ ಥರ ಕಸ್ಟಮೈಸ್ ವಾಲ್ಪೇಪರ್ ಇದೆ. ಇದಾದಮೇಲೆ ನೆಕ್ಸ್ಟು ಅದರ ಎದುರುಗಡೆ ನೋಡಿದ್ರೆ ನಿಮಗೆ ಒಂದು ಲಕ್ಸುರಿಯಸ್ ಆಗಿ ಟಿವಿ ಯೂನಿಟ್ ಮಾಡಿದ್ದೀವಿ. ಸೊ ಈ ಟಿವಿ ಯೂನಿಟ್ ನೋಡೋಂಗಿದ್ರೆ ತುಂಬ ಚಿಕ್ಕ ಸ್ಪೇಸ್ ಇದೆ, ಬಟ್ ಇದರಲ್ಲಿ ತುಂಬ ಚೆನ್ನಾಗಿ ಕಾಣೋ ಥರ ಫ್ಲೋರ್ ಟು ಸೀಲಿಂಗ್ವರೆಗೂ ಫುಲ್ ಹೈಟಲ್ಲಿ ಕೊಟ್ಟಿದ್ದೀವಿ. ಫಸ್ಟ್ ಇಲ್ಲೊಂದು ಚಿಕ್ಕದಾಗಿ ಸ್ಟೋರೇಜ್ ಕೊಟ್ಟಿದ್ದೀವಿ. ಸೊ ಹಾಗೆ ಕೆಳಗಡೆ ಬಂದರೆ ನೀವು ಇದು ಕರ್ವ್ ಡಿಸೈನ್ ಕೊಟ್ಟಿದ್ದೀವಿ. ಒಳಗಡೆ ವಿತ್ ನಿಮಗೆ ಲೈಟಿಂಗ್ಸ್ ಪ್ರೊವೈಡ್ ಮಾಡಿದ್ದೀವಿ. ಇದ್ರ ಪಕ್ಕ ನೀವು ಪ್ಯಾನಲ್ ನೋಡ್ತೀನಿ ಅಂತಂದರೆ ಇದೆಲ್ಲ ಬಂದು ನಿಮಗೆ ಚಾರ್ಕೋಲ್ ರಾಫ್ಟರ್ಸ್ ಹಾಕಿದ್ದೀವಿ. ಇದೆಲ್ಲ ಬಂದು ನಿಮಗೆ PUD coated ಇರೋದು ಟೀ ಪಟ್ಟಿ ಇದೆ. ಇದೆಲ್ಲ ಲ್ಯಾಮಿನೇಟ್ಸು. ಕಡಿಮೆ ಬಜೆಟಲ್ಲಿ ಯಾವ ಥರ ನಾವು ಲಕ್ಸುರಿಯಸ್ ಆಗಿ ಇಂಟೀರಿಯರ್ಸ್ನ ಮಾಡ್ಕೋಬಹುದು ನಮ್ಮ ಮನೆಗೆ ಅನ್ನೋದನ್ನ ಇಲ್ಲಿ ನೀವು ನೋಡ್ಬೋದು. ಟಿವಿ ಯೂನಿಟ್ ಆದ್ಮೇಲೆ ವೀಕ್ಷಕರೇ, ಹಾಗೆ ನೋಡ್ತೀನಿ ಅಂತಂದ್ರೆ ಇಲ್ಲೊಂದು ಯೂನಿಕ್ ಆಗಿರೋ ಒಂದು ಪೂಜಾ ಮಂದಿರನ ಮಾಡಿದೀವಿ. ನೀವು ಇಲ್ಲಿ ನೋಡಂಗಿದ್ರೆ ಬ್ಯಾಕ್ ಸೈಡ್ ಏನು ನೋಡ್ತಾ ಇದ್ದೀರಾ, ಇಲ್ಲಿ ಒಂದು CNC design ಮಾಡಿ ಮತ್ತೆ ಆಕ್ರಲಿಕ್ ಪ್ಲಸ್ ಬ್ಯಾಕ್ ಸೈಡ್ ನೀವು ಲೈಟ್ಸಿಂಗ್ ಎಲ್ಲ ಕೊಟ್ಟು ಸೊ ಈ ಥರ ಡಿಸೈನ್ ಮಾಡಿದೀವಿ. ಹಾಗೆ ನೀವು ಇಲ್ಲಿ ನೋಡ್ತೀನಿ ಅಂತಂದ್ರೆ ನಿಮಗೆ ನೈವೇದ್ಯ ಮತ್ತೆ ಆರತಿ ತಟ್ಟೆ ಇಡಕ್ಕೆ ಅಂತ ಒಂದು ಡ್ರಾಯರ್ ಥರ ಕೊಟ್ಟಿದ್ದೀವಿ. ನೆಕ್ಸ್ಟು ಇಲ್ಲಿ ಕೆಳಗಡೆ ನೋಡಿದಂಗಿದ್ರೆ ಇಲ್ಲಿ ಮನೆಯಲ್ಲಿ ವಯಸ್ಸಾದವರು ಅಥವಾ ಚಿಕ್ಕ ಮಕ್ಕಳು ಕೂತ್ಕೊಂಡು ಪೂಜೆ ಮಾಡಬೇಕು ಅಂತ ಈ ಸಿಸ್ಟಮ್ ಕೊಟ್ಟಿದ್ದೀವಿ. ಪ್ಲಸ್ ಇದು ನಿಮಗೆ ಒಳಗಡೆ ಹೋಗ್ಬಿಡುತ್ತೆ. ಸೊ ಈ ಥರ ನೀವು ಕಸ್ಟಮೈಸು ಯಾವ ಥರ ಬೇಕು ಅಂತಂದ್ರೂ ನಮ್ಮ ಕಂಪ್ನಿಯಿಂದ ನಾವು ಪ್ರೊವೈಡ್ ಮಾಡ್ತೀವಿ. ಸೊ ಇದಾದ್ಮೇಲೆ ಹಾಗೆ ನೀವು ಒಳಗಡೆ ಬಂದರೆ ಇಲ್ಲಿ ಒಂದು ಲಕ್ಸುರಿಯಸ್ ಆಗಿ ಅಕ್ರಲಿಕ್ ಕಿಚನ್ ಇದೆ. ಸೊ ಬನ್ನಿ ನೋಡೋಣ. ಸೊ ಕಿಚನ್ ಒಳಗಡೆ ನೀವು ಎಂಟ್ರಿ ಕೊಟ್ಟರೆ ತುಂಬಾ ಬ್ಯೂಟಿಫುಲ್ ಆಗಿ ಒಂದು ಅಕ್ರಲಿಕ್ ಕಿಚನ್ ಕೊಟ್ಟಿದ್ದೀವಿ. ಇಲ್ಲಿ ಅಕ್ರಲಿಕ್ ಜೊತೆಗೆ ಪ್ಲಸ್ ನಿಮಗೆ ಗ್ಲಾಸ್ ಶಟರ್ಸು ಕೂಡ ಪ್ರೊವೈಡ್ ಮಾಡಿದೀವಿ. ಇಲ್ಲಿ ಬಾಟಮ್ ಅಲ್ಲಿ ಟ್ಯಾಂಡಮ್ ಬಾಕ್ಸ್ ಕೊಟ್ಟಿದ್ದೀವಿ. ಸೊ ಟ್ಯಾಂಡಮು ಆಲ್ಮೋಸ್ಟ್ ಒಂದು 5 ಕೊಟ್ಟಿದ್ದೀವಿ. ಪ್ಲಸ್ ನಿಮಗೆ ಬಾಟಲ್ ಪುಲ್ಔಟ್ ಇದೆ. ಸೊ ಹಂಗೆ ನೀವು ಮೇಲ್ಗಡೆ ನೋಡ್ತೀನಿ ಅಂತಂದ್ರೆ ಟಿಂಟೆಡ್ ಬ್ಲ್ಯಾಕ್ ಗ್ಲಾಸ್ ಇದೆ, ಪ್ಲಸ್ ಬ್ಲ್ಯಾಕ್ ಪ್ರೊಫೈಲ್ ಇದೆ. ಆಮೇಲೆ ಇದೆಲ್ಲ ಬಂದು ನಿಮಗೆ ಇದು ಅಪ್ಲಿಫ್ಟ್ ಇದೆ. ಸೊ ಹಂಗೆ ನೀವು ಮೇಲ್ಗಡೆ ನೋಡ್ತೀನಿ ಅಂತಂದ್ರೆ ಸರ್, ಇಲ್ಲಿ ಇದು ಪುಷ್ ಟು ಓಪನ್ ಬಟನ್ ಕೊಟ್ಟಿದ್ದೀವಿ. ಪ್ಲಸ್ ಇಲ್ಲಿ ಕೆಳಗಡೆ ಬಾಟಮ್ ಲೈಟ್ಸ್ ಎಲ್ಲ ಕೊಟ್ಟಿದ್ದೀವಿ. ಸೊ ಯಾಕೆ ಈ ಥರ ಲೈಟ್ಸ್ ಕೊಟ್ಟಿದ್ದೀವಿ ಅಂತಂದ್ರೆ ಕಿಚನ್ಗೆ ಎಂಟ್ರಿ ಆದ ತಕ್ಷಣ ಚಿಕ್ಕ ಸ್ಪೇಸ್ ಆದರೂ ಕೂಡ ತುಂಬ ಲಕ್ಸುರಿಯಸ್ ಆಗಿ ಅವ್ರಿಗೆ ಫೀಲ್ ಆಗಬೇಕು ಅನ್ನೋದಕ್ಕೆ ಕೊಟ್ಟಿದ್ದೀವಿ. ಸೊ ಇದೆಲ್ಲ ಕಿಚನ್ ಆಯಿತು. ಸೊ ನೆಕ್ಸ್ಟು ಡೈನಿಂಗ್ ಹಾಲ್ ನೋಡೋಣ ಬನ್ನಿ. ಸೊ ಹಾಗೆ ಕಿಚನಿಂದ ನೀವು ಹೊರಗಡೆ ಬಂದರೆ ಇಲ್ಲಿ ಒಂದು ನಿಮಗೆ ಡೈನಿಂಗ್ ಏರಿಯಾ ವಾಲ್ ಇದೆ. ಸೊ ಮುಂಚೆ ಇದು ತುಂಬ ಪ್ಲೇನ್ ಆಗಿ ಕಾಣ್ತಾ ಇತ್ತು ಅಂತ ಒಂದು ಉಳಿದಿರೋ ಪ್ಲೈವುಡಲ್ಲಿ ಈ ಥರ ಒಂದು ಎರಡು ಶೆಲ್ಫ್ ಡಿಸೈನ್ ಕೊಟ್ಟು ಕೆಳಗಡೆ ನಿಮಗೆ ಪ್ರೊಫೈಲ್ ಡಿಸೈನ್ ಕೊಟ್ಟಿದ್ದೀವಿ.
ಆಮೇಲೆ ಇದೆಲ್ಲ ಬಂದು ನಿಮಗೆ ವಾಲ್ಪೇಪರ್ ಪ್ರೊವೈಡ್ ಮಾಡಿದ್ದೀವಿ. ಮತ್ತೆ ಹಿಂಗೆ ಮೇಲ್ಗಡೆ ನೋಡಿದ್ರೆ ಒಂದು ಚಿಕ್ಕದಾಗಿ ಒಂದು ಹ್ಯಾಂಗಿಂಗ್ ಲೈಟ್ ಕೂಡ ಪ್ರೊವೈಡ್ ಮಾಡಿದ್ದೀವಿ. ಸೊ ಹಾಗೆ ನೀವು ಮುಂದೆ ಹೋದರೆ ಇಲ್ಲೊಂದು ಚಿಕ್ಕದಾಗಿ ಒಂದು ಪ್ಯಾಸೇಜ್ ಇದೆ. ಈ ಪ್ಯಾಸೇಜಲ್ಲಿ ಸಿಂಪಲ್ ಆಗಿ POP design, ಹಾಗೆ ಅದಕ್ಕೆ ಒಂದು ಹ್ಯಾಂಗಿಂಗ್ ಲೈಟ್ ಕೂಡ ಪ್ರೊವೈಡ್ ಮಾಡಿದ್ದೀವಿ. ಸೊ ಇದೆಲ್ಲ ಆದಮೇಲೆ ನೆಕ್ಸ್ಟ್ ಒಂದು ಮಾಸ್ಟರ್ ಬೆಡ್ರೂಮ್ ಇದೆ. ಸೊ ಬನ್ನಿ ವೀಕ್ಷಕರೇ, ನೋಡೋಣ. ಸೊ ಹಾಗೆ ನೀವು ಎಂಟ್ರಿ ಆಗ್ತಿದ್ದಂಗೆನೆ ಇಲ್ಲಿ ಫಸ್ಟಿಗೆ ನಿಮ್ಗೆ ಕಾಣೋದು ಒಂದು ಲಕ್ಸುರಿಯಸ್ ಆದ ವಾರ್ಡ್ರೋಬು. ಸೊ ಈ ವಾರ್ಡ್ರೋಬ್ ಸ್ಪೆಷಾಲಿಟಿ ನಿಮ್ಗೆ ಏನು ಅಂತಂದರೆ, ಫಸ್ಟ್ ಇಲ್ಲೇ ನೋಡ್ತಾ ಇದ್ದೀರಾ ಸರ್, ಇಲ್ಲಿ ಬಂದು ಎರಡು ಗ್ಲಾಸ್ ಮಧ್ಯೆ ಒಂದು ರ್ಯಾಟನ್ ಮೆಶ್ ಆಗಿ ಸ್ಯಾಂಡ್ವಿಚ್ ಮಾಡಿ ಈ ಥರ ಫಿಕ್ಸ್ ಮಾಡಿದ್ದೀವಿ. ನೆಕ್ಸ್ಟ್ ಹಾಗೆ ನೀವು ಓಪನ್ ಮಾಡಿದರೆ ನಿಮಗೆಲ್ಲಾನು ಫುಲ್ಲು ಸಾಫ್ಟ್ ಕ್ಲೋಸ್ ಆಗಿ ಸಿಗುತ್ತೆ. ಸೊ ಸಾಫ್ಟ್ ಕ್ಲೋಸು ಆಯಿತು. ಪ್ಲಸ್ ಇಲ್ಲೇನು ನೋಡ್ತಾ ಇದ್ರೆ ಎಲ್ಲ ಬಂದು ನಿಮ್ಗೆ ಇದು CNC groove cuttings ಮಾಡಿದ್ದೀವಿ. ಸೊ CNC groove cutting ಮಾಡಿ, ಮುಂಚೆ ನಾವು ಟೀ ಪಟ್ಟಿ ಹಾಕ್ತಾ ಇದ್ವಿ. ಸೊ ಟೀ ಪಟ್ಟಿಗಿನ ಇವಾಗ ಟ್ರೆಂಡಲ್ಲಿ ಇರೋದು ಇದೆ. ಸೊ ಅದಕ್ಕೋಸ್ಕರ ನಾವು ಈ ಥರ ಡಿಸೈನ್ ಮಾಡಿದ್ವಿ. ಇದಾದಮೇಲೆ ನೆಕ್ಸ್ಟು ತುಂಬ ಪಕ್ಕದಲ್ಲೇ ಬಂದರೆ ಒಂದು ಸಿಂಪಲ್ ಆಗಿ ಒಂದು ಡ್ರೆಸ್ಸಿಂಗ್ ಯೂನಿಟ್ ಪ್ರೊವೈಡ್ ಮಾಡಿದ್ದೀವಿ. ಇದೆಲ್ಲ ಬಂದು ನಿಮಗೆ ಪುಷ್ ಟು ಓಪನ್ ಬಟನ್ ಇದೆ. ಪ್ಲಸ್ ಬ್ಯಾಕ್ ಸೈಡ್ ನಿಮಗೆ ಸ್ಟೋರೇಜು ಸಿಗುತ್ತೆ. ಸೊ ಈ ಥರ ಡ್ರೆಸ್ಸಿಂಗ್ ಯೂನಿಟ್ ಎಲ್ಲ ಆದಮೇಲೆ ಇಲ್ಲಿ ಮೇಲ್ಗಡೆ ನೋಡಿದ್ರೆ ಇದು ಫುಲ್ ಒಂದು ಲಾಫ್ಟ್ ಸ್ಟೋರೇಜ್ ಕೊಟ್ಟಿದ್ವಿ. ಇದಾದ್ಮೇಲೆ ಇದೇನು ವಾಲ್ ನೋಡ್ತಾ ಇದ್ರು, ಒಂದು ಸಿಂಪಲ್ ಆಗಿ ಒಂದು ವಾಲ್ ಪೇಪರ್ ಡಿಸೈನ್ ಕೊಟ್ಟಿದ್ದೀವಿ. ಬೆಡ್ ಬ್ಯಾಕ್ ಸೈಡ್ ಒಂದು ಸಿಂಡ್ರಿ ಇರಲಿ ಅಂತ. ಇದೆಲ್ಲ ಆದ್ಮೇಲೆ ಸರ್, ನೆಕ್ಸ್ಟ್ ಬಂದು ಒಂದು ಇನ್ನೊಂದು ಗೆಸ್ಟ್ ಬೆಡ್ರೂಮ್ ಇದೆ. ಸೊ ಬನ್ನಿ, ಅಲ್ಲಿ ಹೋಗೋಣ. ಸೊ ಗೆಸ್ಟ್ ಬೆಡ್ರೂಮ್ ಅಂದ ತಕ್ಷಣ ಒಂದು ಸ್ವಲ್ಪ ಚಿಕ್ಕದಾಗಿ ರೂಮ್ ಇರುತ್ತೆ. ಸೊ ಇಲ್ಲೇ ನೋಡ್ತಾ ಇದ್ರೆ ಒಂದು ಚಿಕ್ಕ ರೂಮಲ್ಲೇ ತುಂಬ ಲಕ್ಸುರಿಯಸ್ ಆಗಿ ಒಂದು ವಾರ್ಡ್ರೋಬ್ ಪ್ರೊವೈಡ್ ಮಾಡಿದ್ದೀವಿ. ಸೊ ಇಲ್ಲಿ ನೋಡ್ತಿರ್ಬೋದು, ನಿಮಗೆ ಡ್ಯುವಲ್ ಕಲರ್ ಕಾಂಬಿನೇಷನ್ ಕೊಟ್ಟಿದ್ದೀವಿ. ಲ್ಯಾಮಿನೇಟ್ಸ್ ಇದೆ, ಪ್ಲಸ್ ನಿಮಗೆ ಗ್ಲಾಸಿ ಫಿನಿಶ್ ಇದೆ, ಪ್ಲಸ್ ಗಿಟರ್ ಇದೆ. ಸೊ ಇದೇನು ನೋಡ್ತಾ ಇದ್ದೀರಾ, ಇದು ಕೂಡ ನಿಮಗೆ ಅಲ್ಲಿ ತೋರಿಸ್ದಂಗೆ ಫುಲ್ ಸಾಫ್ಟ್ ಕ್ಲೋಸ್ ಇರುತ್ತೆ. ಪ್ಲಸ್ ಒಳಗಡೆ ನಿಮಗೆ ಲೈಟಿಂಗು ಕೊಟ್ಟು ಪ್ರೊವೈಡ್ ಮಾಡಿದ್ದೀವಿ. ಆಮೇಲೆ ನೆಕ್ಸ್ಟ್ ನೀವು ಡ್ರಾಯರ್ಸ್ ನೋಡಿದ್ರೆ ಇದು ಕೂಡ ನಿಮಗೆ ಸಾಫ್ಟ್ ಕ್ಲೋಸೇ ಸಿಗುತ್ತೆ. ಸೊ ಇದೆಲ್ಲ ಆದಮೇಲೆ ನೀವು ಇಲ್ಲಿ ಯೋಚನೆ ಮಾಡ್ತಿರ್ಬೋದು, ನಿಮಗೆ ಡ್ರೆಸ್ಸಿಂಗ್ ಯೂನಿಟ್ ಎಲ್ಲಿ ಕೊಟ್ಟಿದ್ದಾರೆ ಅಂತ. ಸೊ ಡ್ರೆಸ್ಸಿಂಗ್ ಯೂನಿಟ್ ನೀವು ನೋಡಂಗಿದ್ರೆ ಹಿಡನ್ ಡ್ರೆಸ್ಸಿಂಗ್ ಯೂನಿಟ್ನ ಪ್ರೊವೈಡ್ ಮಾಡಿದ್ದೀವಿ. ವಿತ್ ನಿಮಗೆ ಸ್ಟೋರೇಜ್ ಕೂಡ ಇಲ್ಲಿ ಸಿಗುತ್ತೆ. ಸೊ ಹಾಗೆ ವಾರ್ಡ್ರೋಬ್ ಆದಮೇಲೆ ನೆಕ್ಸ್ಟ್ ಇಲ್ಲೊಂದು ಬೆಡ್ ಬ್ಯಾಕ್ ವಾಲು ತುಂಬ ಖಾಲಿ ಬಿಡಬಾರ್ದು ಅಂತ, ಸೊ ಇಲ್ಲೂ ಒಂದು ಸಿಂಪಲ್ ಆಗಿ ಒಂದು ವಾಲ್ಪೇಪರ್ ಡಿಸೈನ್ನ ಪ್ರೊವೈಡ್ ಮಾಡಿದ್ದೀವಿ. ಇದಿಷ್ಟು ಗೆಸ್ಟ್ ಬೆಡ್ರೂಮ್ನ ಇಂಟೀರಿಯರ್ಸ್. ಸರ್, ಆಲ್ಮೋಸ್ಟು ಇವಾಗ ಇಲ್ಲೇನು ನೋಡ್ತಾ ಇದ್ದೀರಾ, ಈ POP work ಆಯಿತು, ನಮ್ಮ ವಾರ್ಡ್ರೋಬ್ಸು, ಕಿಚನ್ಸು ಎಲ್ಲನೂ ಬಂದು ವಿತ್ ಲೈಟಿಂಗ್ಸು 30 ದಿನದಲ್ಲಿ ನಾವು ಮುಗಿಸ್ಕೊಟ್ಟಿದ್ದೀವಿ. ಆ್ಯಕ್ಚುಲಿ ಓನರ್ ಬಂದು ಫಸ್ಟಿಗೆ ನಿಮಗೆ ಫುಲ್ ಖಾಲಿ ಸೈಟ್ ಕೊಡ್ತೀನಪ್ಪ, ಯಾವ ಥರ ಮಾಡ್ತೀಯಾ, ಏನು ಮಾಡ್ತೀಯ ಅಂತ ತುಂಬ ಕೇಳಿದರು. ಸೊ ನಾನು ಹೇಳಿದ್ದು ಒಂದೇ, ತುಂಬ ಅಫೋರ್ಡೆಬಲ್ ಪ್ರೈಸಲ್ಲಿ ತುಂಬ ಲಕ್ಸುರೀಸ್ ಫೀಲ್ ಕೊಡೋ ಒಂದು ಇಂಟೀರಿಯರ್ಸನ್ನು ನಮ್ಮ ಕಡೆಯಿಂದ ನಾವು ಪ್ರೊವೈಡ್ ಮಾಡ್ತೀವಿ ಅಂತ ಒಂದು ಅವ್ರಿಗೆ ಪ್ರಾಮಿಸ್ ಮಾಡಿದ್ವಿ. ಅದೇ ನಾವು ಪ್ರಾಮಿಸ್ ತಕ್ಕನಂಗೆ ತುಂಬ ಲಕ್ಸುರಿಯಸ್ ಆಗಿ ತುಂಬ ಕಡಿಮೆ ಬಜೆಟಲ್ಲಿ ಅವರ ಮನೆ ಇಂಟೀರಿಯರ್ಸನ್ನು ಪ್ರೊವೈಡ್ ಮಾಡಿಕೊಟ್ಟಿದ್ದೀವಿ. ಸರ್, ನಮ್ಮ ಹತ್ರ ಯಾಕೆ ಬರಬೇಕು ಅಂತಂದರೆ, ಈ ಮಟೀರಿಯಲ್ ಬಗ್ಗೆ ಆಲ್ಮೋಸ್ಟ್ ಕಸ್ಟಮರ್ಗೆ ಅಷ್ಟೊಂದು ನಾಲೆಜ್ ಇರಲ್ಲ. ಸೊ ನಾಲೆಜ್ ಇರಲ್ಲ ಅಂದಮೇಲೆ ನಾವೇನು ಮಾಡ್ತೀವಿ, ಅವ್ರ ಮನೆಗೆ, ಅವ್ರ ಸೈಟ್ಗೆ ಮಟೀರಿಯಲ್ ಬರೋಕ್ಕಿಂತ ಮುಂಚೆನೇ ಯಾವ ಬ್ರ್ಯಾಂಡ್ ಮಟೀರಿಯಲ್ ನಾವು ಪರ್ಚೇಸ್ ಮಾಡಿ ಇವ್ರ ಮನೆಗೆ ಕಳಿಸ್ತಾ ಇದ್ದೀವಿ, ಸೊ ಯಾವ ಬ್ರ್ಯಾಂಡ್ ಲ್ಯಾಮಿನೇಟ್ ಇರುತ್ತೆ, ಯಾವ್ದು ಹಾರ್ಡ್ವೇರ್ ಇರುತ್ತೆ, ಅದು ಎಲ್ಲನೂ ಕಸ್ಟಮರ್ಗೆ ಮುಂಚೆನೇ ಗೊತ್ತಾಗುತ್ತೆ. ಸೊ ಸೈಟಿಗೆ ಬಂದಮೇಲೂ ಕೂಡ ಕಸ್ಟಮರ್ ಬಂದು ಚೆಕ್ ಮಾಡ್ಕೋಬೋದು. ಇನ್ ಕೇಸ್ ಚೆಕ್ ಮಾಡುವಾಗ ಏನಾದರೂ ಬ್ರ್ಯಾಂಡ್ ಏನಾದರೂ ಚೇಂಜಸ್ ಆಗಿತ್ತು ಅಂತಂದರೆ ಪೀಸ್ ಟು ಪೀಸ್ ಇಮಿಡಿಯೇಟಾಗಿ ಚೇಂಜ್ ಆಗುತ್ತೆ. ನಮ್ಮದು ಲಕ್ಸುರಿ ಡಿಸೈನ್ಸು ಇರುತ್ತೆ, ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ, ಪ್ಲಸ್ ನಿಮಗೆ ಅಫೋರ್ಡೆಬಲ್ ಪ್ರೈಸಲ್ಲೂ ಇರುತ್ತೆ. ಸೊ ಇವಾಗ ಇಲ್ಲಿ ಏನು ನೋಡಿದ್ರಿ, ಈ ಫ್ಲ್ಯಾಟ್ ಬಂದು ಕೇವಲ 6 ಲಕ್ಷದಲ್ಲಿ ಫುಲ್ ಇಂಟೀರಿಯರ್ಸ್ ಎಲ್ಲ ಪ್ರೊವೈಡ್ ಮಾಡಿದ್ದೀವಿ ಸರ್. ಫಸ್ಟಿಗೆ ನಮ್ಮದು ಸೈಟ್ ವಿಸಿಟ್ಸ್ ಇರುತ್ತೆ. ಸೊ ವಿಸಿಟ್ಗೆ ಯಾವುದೇ ರೀತಿ ನಿಮ್ಗೆ ಚಾರ್ಜಸ್ ಇರಲ್ಲ. ಪ್ಲಸ್ ವಿಸಿಟ್ ಎಲ್ಲ ಆಯಿತು, ಕೊಟೇಶನ್ ಆಯಿತು, ಕೊಟೇಶನ್ ಓಕೆ ಆದಮೇಲೆ ನಿಮಗೆ ಫ್ರೀ ಆಫ್ ಕಾಸ್ಟ್ ನಾನು 3D ಮಾಡ್ಕೊಡ್ತೀವಿ. 3Dನ ನೀವು 100 ಟೈಮ್ಸ್ ಚೇಂಜ್ ಕೇಳಿದ್ರು ಕೂಡ ನಮ್ಮ ಕಡೆಯಿಂದ ಪ್ರೊವೈಡ್ ಮಾಡ್ತೀವಿ. ಸೊ 3D ಎಲ್ಲ ಮುಗಿದ್ಮೇಲೆ ನೆಕ್ಸ್ಟು ಅಗ್ರಿಮೆಂಟ್ ರೆಡಿ ಆಗುತ್ತೆ. ಸೊ ಅಗ್ರಿಮೆಂಟಲ್ಲಿ ಯಾವ ಥರ ಪೇಮೆಂಟ್ ಸಿಸ್ಟಮ್ ಇರುತ್ತೆ, ಪ್ಲಸ್ ನಮ್ಮ ರೆಸ್ಪಾನ್ಸಿಬಿಲಿಟಿ ಏನಿರುತ್ತೆ, ಕಸ್ಟಮರ್ ರೆಸ್ಪಾನ್ಸಿಬಿಲಿಟಿ ಏನಿರುತ್ತೆ, ಎಲ್ಲನೂ ಅಗ್ರಿಮೆಂಟಲ್ಲಿ ಮೆನ್ಷನ್ ಮಾಡಿರ್ತೀವಿ. ಎಲ್ಲ ಆದಮೇಲೆ ಅವ್ರಿಗೆ ಬೆಸ್ಟ್ ವಾರಂಟಿ ಡಾಕ್ಯುಮೆಂಟ್ಸ್ ಕೂಡ ನಾವು ಪ್ರೊವೈಡ್ ಮಾಡ್ತೀವಿ ಸರ್. ನಮ್ಮ ಆಫೀಸ್ ಬಂದು ಕೆಂಗೇರಿ ಸ್ಯಾಟಲೈಟ್ ಟೌನಲ್ಲಿ, ವಿಶ್ವೇಶ್ವರ layout, second block, near water tank sir. So ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ವೀಕ್ಷಕರೇ, ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ಕರೆ ಮಾಡಿ, ಹಾಗೆ ನಿಮ್ಮ ಇವತ್ತೇ ಫ್ರೀ ಕನ್ಸಲ್ಟೇಷನ್ನ ಬುಕ್ ಮಾಡ್ಕೊಳ್ಳಿ.
ಇವರು ಸ್ವಲ್ಪ ರೀಸ್ನೇಬಲ್ ರೇಟಲ್ಲಿ ನಮಗೆ ಕೊಟೇಶನ್ ಕೊಟ್ಟಿದ್ದರು. ಕಂಪೇರ್ ಟು ಆಲ್ ಡಿಸೈನ್ಸ್ ನಮ್ಗೆ ಇವ್ರ ಡಿಸೈನ್ಸ್ ಎಲ್ಲ ಲೈಕ್ ಆಯಿತು. ಆಮೇಲೆ ನಾವು ಇನ್ನೊಬ್ಬರು ಮನೆಯೂ ಇವರು ಮಾಡಿದ ಡಿಸೈನ್ಸ್ ಎಲ್ಲ ನಾವು ಚೆಕ್ ಮಾಡಿದ್ವಿ. ಅದನ್ನೆಲ್ಲ ನೋಡಿಕೊಂಡು ನಾವು ಇವ್ರ ಕಡೆಯೇ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ವಿ. ಆಮೇಲೆಲ್ಲ ಫಿನಿಶಿಂಗ್ ಅವ್ರದ್ದು ಕಂಪೇರ್ ಮಾಡಿದರೆ ನಮಗೆಲ್ಲ ಸರಿ ಅನ್ನಿಸ್ತು. ಸ್ಪೆಷಲಿ ಫಾರ್ ಕಿಚನ್ ಅದು ತುಂಬ ಚೆನ್ನಾಗಾಗಿದೆ. ಬೆಡ್ರೂಮ್ಸು, ವಾರ್ಡ್ರೋಬ್ಸ್ ಅವೆಲ್ಲ ಬೆಟ್ರ್, ಮಸ್ತಾಗಿದೆ. ಪ್ರೈಸು ಕೂಡ ರೀಸ್ನೇಬಲ್ ಇತ್ತು. ಕಂಪೇರ್ ಟು ನಾವು ನಮ್ಮ ಮನೆಗೆ ಹೆಂಗೆ ಬೇಕೋ ಅವರು ಅದೇ ರೀಸ್ನೇಬಲ್ ರೇಟಲ್ಲಿ ನಮಗೆಲ್ಲ ಹೇಳಿದರು. ನಾವು ಅದಕ್ಕೆ ಕಂಪೇರ್ ಮಾಡಿಕೊಂಡು ನಮ್ಗೆ ಯಾವ ಡಿಸೈನ್ಸ್ ಬೇಕು ಅದನ್ನ ಸೆಲೆಕ್ಟ್ ಮಾಡಿ ಅವರಿಗೆ ಹೇಳಿದ್ವಿ.